ಈ ಊರಿನ ಆರಾಧ್ಯ ಬಾಲಿಲ ಮಾನಸಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ಊರಿನ ಗ್ರಾಮ ದೇವತೆ ಆದಂಥ ದ್ಯಾಮವ್ವ ದುರ್ಗವ್ವನ ಟೋಪ್ ಜಾತ್ರೆಯ ಅಂಗವಾಗಿ ಏನು ಈ ಮೂರು ದಿನದ ಮೆರವಣಿಗೆ ಅಂಗವಾಗಿ ಒಂದನೇ ದಿನ ಮೂರನೇ ತಾರೀಕು ಅವು ಏನು ವಾದ್ಯ ಸ ಹೊಸ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಗುಡಿಲಿಂದ ಮೆರವಣಿಗೆ ಹೊಣತತಿ. ಈ ಗುಡಿಲಿಂದ ಮುದ್ದಿರಮ್ಮಗೆ ಹೋಗ್ತತಿ. ಮುದ್ದಿರಮ್ಮಲಿಂದ ಬಂಕ್ದಾರ ಮನೆ ಆಗ್ಬೋದು, ಅವು ಎಲ್ಲೇ ಚೌತ್ ಕಟ್ಟೆ ಅದಾವು ಆ ಕಟ್ಟಿಗೆ ಹೋಗಿ ಆಮೇಲೆ ಈ ಏನು ಇತರೆ ಆದ್ರೆ ಸಂಬಂಧಪಟ್ಟ ಮತ್ತು ಐದು ಮನೆ ಒಂದು ಐದು ಮನೆಗೆ ಅಡ್ಡಾಡ್ತಾಳೆ. ಹೊಳ್ಳಿ ಐದು ಕೋಣನ ತಲೆಗೂ ಅವತ್ತೇ ಅಡ್ಡಾಡ್ತಾರೆ. ಒಂದನೇ ದಿನ ಹಂಗಾಗ್ತತಿ. ಎರಡನೇ ದಿನ ಏನು ಮತ್ತು ಊರಲ್ಲಿ ಎಲ್ಲೆಲ್ಲಿ ಭಕ್ತರ ಮನೆಗಿರ್ಬೋದು, ಇತರೆ ತಾವು ಯಾರು ಆಹ್ವಾನಿಸ್ಕೊಂತೀರಿ ಆ ಮನೆಗೆ ಭಕ್ತರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಳೋ ಕಾರ್ಯಕ್ರಮ ಮಾಡ್ತಾಳೆ. ಹೊಳ್ಳಿ ಮೂರನೇ ದಿನವೂ ಅದೇ ಸೇಮ್ ಇರ್ತೈತಿ. ಯಾಕಂದ್ರೆ ಊರಲ್ಲಿ ಭಾಳ ದೊಡ್ಡದಿದೆ, ಎಲ್ಲೆಲ್ಲಿ ಭಕ್ತರು ಕರೆದಿರ್ತಾರೆ ಆ ಮನೆಗೆ ಯಾವುದೇ ತಪ್ಪದಲ್ಲಂಗೆ ಹೋಗಿ ಅದು ಏನೇನು ಚೌತ್ ಮನೆ ಇರ್ಬೋದು, ಮತ್ತು ಹೊಳ್ಳಿ ಬಂದು ವಾಸ್ತವ್ಯ ಮಾಡೋದು ಚೌತ್ ಮನೆಗೆ. ಚೌತ್ ಮನೆಗೆ ಮಾಡಿ ಐದನೇ ತ ಐದನೇ ತಾರೀಕಿಗೆ ರಾತ್ರಿ ಹತ್ತುವರೆಗೆ ಚೌತ್ ಮನೆಯಿಂದ ಸಿದ್ದೇಶ್ವರ ಗುಡಿಲಿಂದ ಮೆರವಣಿಗೆ ಹೊಂಟ್ರೆ ಈ ಪ್ರಮುಖ ಬೀದಿಯಲ್ಲಿ ವಾದ್ಯ ಸಮೇತ ಅಂದ್ರೆ ಹತ್ತು ಹದಿನೈದು ಮಜಲು ಮುಖಾಂತರ ಗುಡಿಗೆ ಬಂದು ಬೆಳಗ್ಗೆ ಐದುವರೆಯಿಂದ ಆರು ಗಂಟೆ ಒಳಗೆ ಗುಡಿಗೆ ಬರ್ತಾಳೆ. ಗುಡಿಗೆ ಬಂದು ಪ್ರತಿಷ್ಠಾಪನೆ ಮಾಡಿ ಒಳ್ಳೆಯ ಆ ಏಳು ಏಳುವರೆ ಎಂಟು ಗಂಟೆಲಿಂದ ಮತ್ತೆಲ್ಲ ಏನು ಊರನ್ ದೈವ ಭಕ್ತಿರ್ತಾರೆ ಅವ್ರಿಗೆ ಉಡಿ ತುಂಬಕ್ಕೆ ಅನುಕೂಲ ಮಾಡಿಕೊಡ್ತತಿ. ಆ ರೀತಿಯಾಗಿ ಅದ್ಧೂರಿಯಾಗಿ ಮೆರವಣಿಗೆ ಅಮ್ಮನ ಜಾತ್ರೆಯನ್ನು ಎಲ್ಲ ಅದ್ಧೂರಿಯಾಗಿ ಮಾಡೋನು. ಈ ಗುಡಿಯ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸರ್ವ ಸದಸ್ಯರಿರ್ಬೋದು, ಈ ಎಲ್ಲ ಹಳೆ ಗುಡದ ಗುರು ಹಿರಿಯರಿರ್ಬೋದು, ಮುಳಗುಂದ ಗುರು ಹಿರಿಯರಿರ್ಬೋದು, ಅವರೆಲ್ಲ ಸಂಗೀತದೊಳಗೆ ಎಲ್ಲ ಅಮ್ಮನ ಜಾತ್ರೆ ಒಳಗೆ ಭಾಗವಹಿಸಿ ಇನ್ನೂ ಹೆಚ್ಚಿನ ಒಂದು ಮೆರಗು ತಂದ್ರೆ ಆ ಅಮ್ಮನ ಜಾತ್ರೆ ಇನ್ನೂ ಹೋದ ಸಲ ಏನು ಎರಡು ಸಾವಿರದ ಹನ್ನೊಂದರಾಗ ಮಾಡಿದ್ವಲ್ಲ ಅದಕ್ಕಿಂತ ಈ ಸಲ ಹೆಚ್ಚಿನ ಮೆರಗು ಆಗ್ತೈತೆ ಅಂತೇಳಿ ನಾನು ಕೇಳ್ಕೊತೀನಿ. ಅದ್ರ ಜೊತೆಗೆ ಪ್ರಸಾದ ಸೇವೆನೂ ಮೂರು ದಿನವೂ ಒಂದೊಂದು ಹತ್ರ ಉರ್ದು ಸ್ಕೂಲ್ ಇರ್ಬೋದು, ಹೊಳ್ಳಿ ಬಂಡಿಯವ್ರ ಓಣಿ ಇರ್ಬೋದು, ಕಲ್ಯಾಣ ಮಂಟಪ ಇರ್ಬೋದು, ಒಂದೊಂದು ದಾನಿಗಳೇ ಹಂಚ್ಕೊಂಡಿದ್ದಾರೆ. ಒಂದು ಹತ್ರ ನೀಲ್ಗುಂದರ್ ಅಂತ ಹಂಚ್ಕೊಂಡಿದ್ದಾರೆ, ಇನ್ನೊಂದು ಹತ್ರ ರಾಮಣ್ಣ ಕಮಾಜಿ ಅಂತ ಹಂಚ್ಕೊಂಡಿದ್ದಾರೆ, ಇನ್ನೊಂದು ಹತ್ರ ಕಲ್ಯಾಣ ಮಂಟಪ ನಮ್ಮ ತಂದೆಯವ್ರ ಹೆಸರಲ್ಲಿ ಬಡ್ನಿಯವರು ಮಾಡಿಕೊಡ್ತಾರೆ. ಈ ಥರ ಆಗಿ ಮೂರು ದಿನದ ಈ ಸಲ ಏನು ಜಾತ್ರೆ ಐತಲ್ಲ ಅಗದಿ ಅಜ್ಜ ವಿಜೃಂಭಣೆಯಿಂದ ಜರುಗ್ತತಿ. ಅದಕ್ಕೆ ತಾಯಂದಿರಿರ್ಬೋದು, ಏನು ಹರಿಕೆ ಗಿರಿಕೆ ಏನಿದ್ರು ತಮ್ಮ ತೀರಿಸಿಕೊಂಡು ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ಜಾತ್ರೆ ಮಾಡೋನು ಅಂತೇಳಿ ತಮ್ಮಲ್ಲೆಲ್ಲ ಕೇಳಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.